ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಬಾಳೆಗೊನೆಯಿಂದ ಸ್ವಲ್ಪ ಬಾಳೆಕಾಯಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ಉಳಿದ ಬಾಳೆ ಗಿಡಗಳಿಗೆ ಹೋಲಿಸಿದರೆ ಈ ಬಾಳೆಗೆ ಹೆಚ್ಚಿನ ಆರೈಕೆ ಬೇಡ. ಬಾಳೆ ಗಿಡ ತುಂಬ ಎತ್ತರವಾಗಿ ಬೆಳೀತದೆ, ಆಗಾಗ ಗೊನೆಗಳನ್ನು ಕೂಡ ಕೊಡ್ತದೆ. ಇದಕ್ಕೆ ಹೈಬ್ರಿಡ್ ಬಾಳೆ, ಕಲ್ಯಾಣಿ ಬಾಳೆ, ಜಾಯಿಂಟ್ ಕಾರ್ನರ್ ಹೀಗೆ ಹಲವು ಹೆಸರಿನಿಂದ ಕರೀತಾರೆ. ಕದಡಿ, ಗಾಳಿ ಹಾಗೆ ಮೈಸೂರೆಲ್ಲ ಇರ್ತದಲ್ಲ, ಅದೇ ಸೈಜಿನಲ್ಲಿರ್ತದೆ ಈ ಬಾಳೆಕಾಯಿ ಕೂಡ. ಈ ಬಾಳೆಕಾಯಿಯಿಂದ ರುಚಿಕರವಾದ ಆರೋಗ್ಯಕರವಾದ ದೋಸೆಯನ್ನು ಹೇಗೆ ಮಾಡುವುದು ಅಂತ ನೋಡುವ. 2 ಗ್ಲಾಸು ಬೆಳ್ತಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೆನೆ ಹಾಕಿ ಇಟ್ಟುಕೊಳ್ತಾ ಇದ್ದೇನೆ. ಬಾಳೆಕಾಯಿಯ ಸ್ವಲ್ಪ ನಾರಿನನ್ನು ಮಾತ್ರ ತೆಗೆದುಕೊಳ್ತಾ ಇದ್ದೇನೆ. ಸಿಪ್ಪೆಯನ್ನು ಪೂರ್ತಿಯಾಗಿ ತೆಗೆಯುವುದಲ್ಲ, ಹೊರಗಿನ ನಾರು ಮಾತ್ರ ತೆಗೆದುಕೊಳ್ತಾ ಇರುವಂಥದ್ದು. ನೋಡಿ, ಈ ರೀತಿಯಾಗಿ ನಾರನ್ನು ತೆಗೆದುಕೊಳ್ತಾ ಇದ್ದೇನೆ. ನಂತರ ನೀರಿನಲ್ಲಿ ಹಾಕಿ ಇಟ್ಟುಕೊಳ್ತಾ ಇದ್ದೇನೆ. 10 ಬಾಳೆಕಾಯಿಯನ್ನು ಇದೇ ಥರ ನಾರೆಲ್ಲ ತೆಗೆದುಕೊಂಡು ನೀರಿನಲ್ಲಿ ಹಾಕಿ ಇಟ್ಟುಕೊಳ್ತಾ ಇದ್ದೇನೆ. ನೋಡಿ, ಇದನ್ನೀಗ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ತುಂಬ ತೆಳ್ಳಗೆ ಆಗಬೇಕು ಅಂತ ಇಲ್ಲ, ನಿಮಗೆ ಅರಿಲಿಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಕಟ್ ಮಾಡಿಕೊಂಡಾಯಿತು. ಈ ನೀರಿಗೆ ಸ್ವಲ್ಪ ಮಜ್ಜಿಗೆಯನ್ನು ಸೇರಿಸಿಕೊಳ್ಬೋದು. ಒಂದು 5-10 ನಿಮಿಷ ನೀರಲ್ಲಿ ಹಾಕಿ ಇಟ್ಟುಕೊಳ್ಬೋದು. ಈಗ ಮಿಕ್ಸಿ ಜಾರಿಗೆ ಚೆನ್ನಾಗಿ ನೆನೆಸಿದಂತಹ ಅಕ್ಕಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ನೆನೆಸಿ ತೊಳೆದಿಟ್ಟಂತಹ ಬಾಳೆಕಾಯಿ ಸ್ವಲ್ಪ, ಪುನಃ ಸ್ವಲ್ಪ ಅಕ್ಕಿ ಈ ರೀತಿಯಾಗಿ ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಹೀಗೆ ಹಾಕಿಕೊಂಡ್ರೆ ಅರಿಲಿಕ್ಕೆ ತುಂಬ ಸುಲಭವಾಗ್ತದೆ, ತುಂಬ ನಯವಾಗಿ ತುಂಬ ಸುಲಭವಾಗಿ ಅರೆದುಕೊಳ್ಬೋದು. ಅದಕ್ಕೋಸ್ಕರ ನಾನು ಲೇಯರ್ ಲೇಯರಾಗಿ ಈ ಥರ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ 1 ಗ್ಲಾಸ್ ನೀರನ್ನು ಕೂಡ ಸೇರಿಸಿ ನೈಸಾಗಿ ಅರೆದುಕೊಳ್ತಾ ಇದ್ದೇನೆ. ನೈಸಾಗಿ ಅರೆದ ಮೇಲೆ ಇದಕ್ಕೆ ಪುನಃ ಉಪ್ಪನ್ನು ಸೇರಿಸಿಕೊಂಡು ಒಂದು ರೌಂಡು ತಿರುಗಿಸಿಕೊಳ್ತಾ ಇದ್ದೇನೆ. ನೋಡಿ, ಈಗ ಬಾಳೆಕಾಯಿ ದೋಸೆಯ ಹಿಟ್ಟು ರೆಡಿಯಾಗಿದೆ. ಬಿಸಿಯಾದ ಕಾವಲಿಗೆಗೆ ಎಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ.
ನೋಡಿ, ದೋಸೆ ಹಿಟ್ಟು ಈ ಹದದಲ್ಲಿದೆ. ಒಂದು ಸೌಟು ಹಿಟ್ಟು ತೆಕ್ಕೊಂಡು ತೆಳ್ಳಗೆಯ ದೋಸೆಯನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡಿ, ತುಂಬ ತೆಳುವಾಗಿ ಎರಿಲಿಕ್ಕೆ ಆಗ್ತದೆ. ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸಿಕೊಳ್ಬೇಕು. ನೋಡಿ, ಇದೀಗ ಚೆನ್ನಾಗಿ ಬೆಂದಿದೆ. ಬೇಕಾದರೆ ತುಪ್ಪ, ಎಣ್ಣೆ, ಬೆಣ್ಣೆ ಯಾವುದನ್ನಾದರೂ ಸ್ವಲ್ಪ ಹಾಕಿಕೊಳ್ಬೋದು. ನಾನು ತುಪ್ಪವನ್ನು ಹಾಕಿಕೊಂಡಿದ್ದೇನೆ. ಕಲರ್ ಕೂಡ ಹೇಗಿದೆ ನೋಡಿ, ತುಂಬ ಚೆನ್ನಾಗಿ ಕಲರ್ ಕೂಡ ಬರ್ತದೆ. ದೋಸೆ ಕಾವಲಿಗೆಯಿಂದ ತೆಗಿಲಿಕ್ಕೆ ಕೂಡ ಅಷ್ಟೇ ಚೆನ್ನಾಗಿ ಬರ್ತದೆ. ನೋಡಿ, 2 ಗ್ಲಾಸು ಅಕ್ಕಿಗೆ 10 ಬಾಳೆಕಾಯಿಯನ್ನು ಹಾಕಿಕೊಂಡಿದ್ದೇನೆ. ಬಾಳೆಕಾಯಿ ಸ್ವಲ್ಪ ಕಡಿಮೆ ಹಾಕಿದರೆ ನೀರು ಸ್ವಲ್ಪ ಹೆಚ್ಚು ಹಾಕಿಕೊಳ್ಬೋದು. ಬಾಳೆಕಾಯಿ ಹೆಚ್ಚು ಹಾಕಿದಷ್ಟು ನೀರನ್ನು ಕಡಿಮೆ ಉಪಯೋಗಿಸಬೇಕು. ಪುನಃ ದೋಸೆಯನ್ನು ಹಾಕಿಕೊಳ್ತಾ ಇದ್ದೇನೆ. ನೀವು ನೋಡಿಕೊಂಡು ನೀರನ್ನು ಸೇರಿಸಿಕೊಳ್ಬೇಕು. ದೋಸೆ ಗಟ್ಟಿ ಇದ್ದರೆ ನೀರನ್ನು ಸೇರಿಸಿಕೊಳ್ಬೋದು, ತುಂಬ ಮೆತ್ತಗಿದ್ದರೆ ನೀರನ್ನು ಸೇರಿಸಿಕೊಳ್ಳುವುದು ಬೇಡ. ಈ ದೋಸೆಗೆ ಬಾಳೆಕಾಯಿಯ ಫ್ಲೇವರೇ ಇರ್ತದೆ. ನಾನು ಬೇರೆ ಏನನ್ನೂ ಸೇರಿಸಿಲ್ಲ. ಬೇಕಾದರೆ ಹಸಿಮೆಣಸು ಅಥವಾ ಗಾಂಧಾರಿ ಮೆಣಸು, ಹಾಗೆ ಸ್ವಲ್ಪ ಜೀರಿಗೆ ಅಥವಾ ಕೊತ್ತಂಬರಿ ಯಾವುದನ್ನಾದರೂ ಸೇರಿಸಿಕೊಳ್ಬೋದು. ಹೀಗೆ ಪ್ಲೇನಾಗಿ ಮಾಡಿಕೊಂಡ್ರೆ ನಮ್ಮಲ್ಲಿ ಇಷ್ಟಪಡ್ತಾರೆ, ಹಾಗೆ ನಾನು ಹೀಗೆ ಮಾಡಿಕೊಂಡಿದ್ದೇನೆ. ಈ ದೋಸೆಯನ್ನು ಚಟ್ನಿ, ಸಾಂಬಾರು, ಪಲ್ಯ, ಜೇನು ಯಾವುದರ ಜೊತೆಗಾದರೂ ತಿನ್ಬೋದು. ಮೊಸರಿನ ಜೊತೆಗೂ ತುಂಬ ಚೆನ್ನಾಗಿರ್ತದೆ. ಯಾವುದೇ ಬಾಳೆಕಾಯಿಯಿಂದಲೂ ದೋಸೆಯನ್ನು ಮಾಡಿಕೊಳ್ಬೋದು. ಸಾಧಾರಣ ಇಷ್ಟು ಹಿಟ್ಟಿನಲ್ಲಿ ಒಂದು 12ರಿಂದ 14 ದೋಸೆ ಆಗ್ಬೋದು. ಈ ಆರೋಗ್ಯಕರ ಬಾಳೆಕಾಯಿ ದೋಸೆ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.